ಮತ್ತು ಈ ಗ್ರೌಂಡ್ ಬಗ್ಗೆ ಹೇಳಬೇಕಾದ್ರೆ, ಈ ಗ್ರೌಂಡಲ್ಲಿ ಮುಂದಿನ ದಿನಗಳಲ್ಲಿ ಕ್ರಿಕೆಟ್ನಲ್ಲಿ ಬೆಳೆಯುವಂಥ ಹುಡುಗರು ತುಂಬ ಜನ ಇದ್ದಾರೆ. ಯಾಕಂತೇಳಿ ಹೇಳಿದರೆ, ನಾವು ಕಂಡಾಗೆ ಒಂದು ನಾನ್ ಸ್ಟೇಟ್ ಮಾದರಿಯ ಪಂದ್ಯ, ಒಂದು ಸ್ಟೇಟ್ ಮಾದರಿಯ ಪಂದ್ಯ, ರಾಜ್ಯದ ಪ್ರತಿಷ್ಠಿತ ತಂಡಗಳೆಲ್ಲವೂ ಬಂದು ಈ ಗ್ರೌಂಡಲ್ಲಿ ಪಂದ್ಯಾಟವನ್ನು ಆಡಿದೆ. ಶರತ್ ಕುಂಬಾಶಿ ಕ್ರಿಕೆಟ್ ಕಮೆಂಟೇಟ್ರ್, ನನ್ನ ಜೊತೆ ಫಜಲ್ ಹೊನ್ನಾಳ. ಆ, ನಾವೀಗ ಮೂರು ದಿನದಿಂದ ಕುಂದಾಪುರದಿಂದ ಇಲ್ಲಿಗೆ ಬಂದು ನಾವು ಕ್ರಿಕೆಟ್ ಕಮೆಂಟ್ರಿಯನ್ನು ಮಾಡಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ತುಂಬ ಕಡೆ ಹೋಗಿ ಕ್ರಿಕೆಟ್ ಕಮೆಂಟ್ರಿಯನ್ನು ಮಾಡಿದ್ದೇವೆ. ಆದರೆ ಇಂಥ ಒಂದು ಹಳ್ಳಿಯ ಪ್ರದೇಶದಲ್ಲಿ ಇಂಥ ಒಳ್ಳೆ ಟೀಮ್ ಇತ್ತಂತ ಗೊತ್ತಾಗಿದ್ದು ನಾವು ಇಲ್ಲಿ ಬಂದ ಮೇಲೆ. ಎ ಸಿ ಸಿ ಕೋಲಾರ ಟೀಮ್ ಇದೆಯಲ್ಲ, ಒಳ್ಳೆ ಟೂರ್ನಮೆಂಟನ್ನು ಆಯೋಜನೆ ಮಾಡಿದೆ. ಮತ್ತು ಈ ಗ್ರೌಂಡ್ ಬಗ್ಗೆ ಹೇಳಬೇಕಾದ್ರೆ, ಈ ಗ್ರೌಂಡಲ್ಲಿ ಮುಂದಿನ ದಿನಗಳಲ್ಲಿ ಕ್ರಿಕೆಟ್ನಲ್ಲಿ ಬೆಳೆಯುವಂಥ ಹುಡುಗರು ತುಂಬ ಜನ ಇದ್ದಾರೆ. ಯಾಕಂತೇಳಿ ಹೇಳಿದರೆ, ನಾವು ಕಂಡಾಗೆ ಒಂದು ನಾನ್ ಸ್ಟೇಟ್ ಮಾದರಿಯ ಪಂದ್ಯ, ಒಂದು ಸ್ಟೇಟ್ ಮಾದರಿಯ ಪಂದ್ಯ, ರಾಜ್ಯದ ಪ್ರತಿಷ್ಠಿತ ತಂಡಗಳೆಲ್ಲವೂ ಬಂದು ಈ ಗ್ರೌಂಡಲ್ಲಿ ಪಂದ್ಯಾಟವನ್ನು ಆಡಿದೆ. ಆದರೆ ನಾನ್ ಸ್ಟೇಟ್ ಮಾದರಿಯ ಪಂದ್ಯಾಟದಲ್ಲಿ ಸ್ಥಳೀಯ ತಂಡಗಳೆಲ್ಲವೂ ಕೂಡ ಉತ್ತಮ ರೀತಿಯಲ್ಲಿ ಪಂದ್ಯಾಟವನ್ನು ಆಡಿದೆ. ಆ ತಂಡ ಲೂಸ್ ಇದೆ, ಈ ತಂಡ ಟೈಟ್ ಇದೆ ಅಂತ ನಾವು ಹೇಳೋದಿಲ್ಲ. ಎಲ್ಲ ತಂಡವೂ ಸಮಾನತೆ ಆಗಿದೆ. ಒಳ್ಳೆ ಟೂರ್ನಮೆಂಟನ್ನು ಆರ್ಗನೈಸ್ ಮಾಡಿದ್ದಾರೆ ಎ ಸಿ ಸಿ ಕೋಲಾರದ ಆ, ಸಂಘಟಕರು. ಇನ್ನು ಮುಂದೆ ಒಂದು ಅತ್ಯುತ್ತಮ ರೀತಿಯ ಒಂದು ಟೂರ್ನಮೆಂಟನ್ನು ಆಯೋಜನೆ ಮಾಡಲಿ. ಈ ಕ್ರೀಡಾಂಗಣ ಇನ್ನೂ ರಾಜ್ಯದ ಪ್ರತಿಷ್ಠಿತ ತಂಡಗಳೆಲ್ಲವೂ ಬಂದು ನಿಮ್ಮ ಈ ಒಂದು ಹಳ್ಳಿಯ ಪರಿಸರದ ಕ್ರೀಡಾಂಗಣದಲ್ಲಿ ಆಡಲಿ ಎನ್ನುವುದಾಗಿ ನಮ್ಮ ಒಂದು ಆಶಯ ಕೂಡ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
A C C ಕೋಲಾರದ ತಂಡ ಮೂರು ದಿನಗಳ ಕಾಲ ಇಲ್ಲಿ ಬಹಳಷ್ಟು ಉತ್ತಮ ರೀತಿಯ ಪಂದ್ಯಾಕೂಟದ ಆಯೋಜನೆಯನ್ನು ಮಾಡಿದೆ. ಆ, ಇಲ್ಲಿ ಕೋಲಾರ ಜಿಲ್ಲೆಯ ಬಹಳಷ್ಟು ತಂಡಗಳು ಹೋರಾಟವನ್ನು ಮಾಡಿತ್ತು. ಅದೇ ರೀತಿ ರಾಜ್ಯದ ಆರು ತಂಡ, ಹೊರ ರಾಜ್ಯದ ಒಂದು ತಂಡ ಜೆ ಸಿ ಸಿ ಚೆನ್ನೈ ಮೂಲದ ಕುವಾಯಿಯ ಒಂದು ತಂಡ ಇಲ್ಲಿ ಹೋರಾಟವನ್ನು ಮಾಡಿತ್ತು. ಮೊದಲ ಬಾರಿಗೆ ಇಲ್ಲಿ ಪಂದ್ಯಾಕೂಟ ಆಯೋಜನೆ ಆದರೂ ಕೂಡ ಬಹಳಷ್ಟು ಉತ್ತಮ ರೀತಿಯ ಪಂದ್ಯಾಕೂಟವನ್ನು ಮೊದಲ ಬಾರಿಗೆ ಇಲ್ಲಿ ಆಯೋಜಿಸಿದ್ದಾರೆ. ಈ ಪಂದ್ಯಾಕೂಟದಲ್ಲಿ ಮೊದಲ ಪ್ರಶಸ್ತಿಯನ್ನು ಜಯಿಸಿರುವಂಥ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯ ರವೀಂದ್ರ ಹೆಗ್ಡೆ ಅವರ ಸಾರಥ್ಯದ ಜಾನ್ಸನ್ ಕುಂದಾಪುರ ಮೊದಲ ಪ್ರಶಸ್ತಿಯನ್ನು ಪಡ್ಕೊಂಡಿದೆ. ರನ್ನರ್ಸ್ ಅಪ್ ಪ್ರಶಸ್ತಿಯನ್ನು ಈ ಸ್ಥಳೀಯ ತಂಡ ಮುಳುಬಾಗಿಲಿನ ಯುವ ಹುಡುಗರ ಒಂದು ತಂಡ ಸೈ ಚಾಲೆಂಜರ್ಸ್ ಬಹಳಷ್ಟು ಅತ್ಯುತ್ತಮ ರೀತಿಯ ಒಂದು ಆಟವನ್ನು ಆಡಿ ಫೈನಲ್ ಸಮರದಲ್ಲಿ ವಿರೋಚಿತ ಸೋಲನ್ನು ಕಂಡರೂ ಕೂಡ ಈ ಭಾಗದ ಕ್ರಿಕೆಟ್ ಪ್ರೇಕ್ಷಕರ ಮನವನ್ನು ಗೆದ್ದಿದ್ದಾರೆ. ಈ ರೀತಿಯಾಗಿ ಈ ಪಂದ್ಯಾಕೂಟದಲ್ಲಿ ಆಯೋಜನೆ ಆಗಿತ್ತು. ಟೂರ್ನಮೆಂಟಿನ ಬೆಸ್ಟ್ ಬೌಲರ್ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದ ಪಡ್ಕೊಂಡಿರುವಂಥ ಭರತ್ ಗಿಳಿಯಾರು, ಟೂರ್ನಮೆಂಟಿನ ಬೆಸ್ಟ್ ಬ್ಯಾಟ್ಸ್ಮನ್ ಪ್ರಶಸ್ತಿಯನ್ನು ಪಡ್ಕೊಂಡಿರುವಂಥ ಶಂಕರ್ ಅವರು ಸೈ ಚಾಲೆಂಜರ್ಸಿನ ಆಟಗಾರ. ಟೂರ್ನಮೆಂಟಿನ ಮ್ಯಾನ್ ಆಫ್ the series ಪ್ರಶಸ್ತಿ ಮೈಟಿಯ ಕೃಷ್ಣ ಸೈ ಚಾಲೆಂಜರ್ಸ್ ಪರವಾಗಿ ಆಡಿದ್ರು, ಅವರು ಪಡ್ಕೊಂಡ್ರು. ಟೂರ್ನಮೆಂಟಿನ ಬೆಸ್ಟ್ ಫೀಲ್ಡರ್ ಆಗಿ ಪಾಂಚಜನ್ಯ ಕೋಟದ ಅಭಿ ಕೋಟ ಅವರು ಕೂಡ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ತೃತೀಯ ಫೋರ್ತ್ ಪ್ರಶಸ್ತಿಯನ್ನು ಪಡ್ಕೊಂಡಿರುವಂಥ ಆರ್ ಆರ್ ಸ್ಪೋರ್ಟ್ಸಿನ ತಂಡ, ತೃತೀಯ ಪ್ರಶಸ್ತಿಯನ್ನು ಪಡ್ಕೊಂಡಿರುವಂಥ ಪಾಂಚಜನ್ಯ ಕೋಟದ ತಂಡ, ಮತ್ತೊಂದು ಉಡುಪಿ ಜಿಲ್ಲೆಯ ತಂಡ.
ಸೆಕೆಂಡ್ ಪ್ರಶಸ್ತಿಯನ್ನು ಕೂಡ ಸೈ ಚಾಲೆಂಜರ್ಸ್ ಪಡ್ಕೊಂಡಿದೆ. ಮೊದಲ ಪ್ರಶಸ್ತಿಯನ್ನು ಜಾನ್ಸನ್ ಕುಂದಾಪುರ ಪಡ್ಕೊಂಡಿದೆ. ಬಹಳಷ್ಟೊಂದು ಉತ್ತಮ ರೀತಿಯ ಪಂದ್ಯಾಕೂಟ ಇಲ್ಲಿ ಆಯೋಜನೆಯಾಗಿದೆ. ಸರ್, ಈ ಗ್ರೌಂಡು ಬಹಳಷ್ಟು ಚೆನ್ನಾಗಿರುವಂಥ ಒಂದು ಗ್ರೌಂಡು. ಯಾಕಂತ ಹೇಳಿದ್ರೆ ನಾವು ಕಂಡ ಹಾಗೆ ಈ ಥರ ಗ್ರೌಂಡಲ್ಲಿ ಜಾಸ್ತಿಯಾಗಿ ಲೆದರ್ ಬಾಲ್ ಮ್ಯಾಚ್ ಆಗುತ್ತೆ. ಅಂಥ ಗ್ರೌಂಡಲ್ಲಿ ಈ ರೀತಿಯ ಒಂದು ಟೆನ್ನಿಸ್ ಬಾಲ್ ಕ್ರಿಕೆಟನ್ನು ನಡೆಸಿದ್ದಕ್ಕೆ ಎ ಸಿ ಸಿ ಕೋಲಾರಕ್ಕೆ ನಾವು ಧನ್ಯವಾದನ ಹೇಳಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಟೂರ್ನಮೆಂಟನ್ನು ನಡೆಸುವಂಥದ್ದೇ ಭಾಳಷ್ಟೊಂದು ಕಷ್ಟಕರವಾಗಿರುವಂಥ ವಿಚಾರ ಇವತ್ತಿನ ಪರಿಸ್ಥಿತಿಯಲ್ಲಿ. ಆಟಗಾರನ ಒಟ್ಟು ಮಾಡುವಂಥದ್ದು, ತಂಡಗಳನ್ನು ಕರೆಯುವಂಥದ್ದು, ಅದರ ಹಿಂದೆ ಇರುವಂಥ ಪರಿಶ್ರಮ ಅದು ಆಯೋಜಕರಿಗೆ ಗೊತ್ತು, ಟೂರ್ನಮೆಂಟನ್ನು ಮಾಡುವವರಿಗೆ ಗೊತ್ತು. ಅವರಿಗೆ ನಾವು ಎಲ್ಲರ ಪರವಾಗಿ, ಈ ಭಾಗದ ಕೋಲಾರ ಜಿಲ್ಲೆಯ ಎಲ್ಲ ಪ್ರೇಕ್ಷಕರ ಪರವಾಗಿ ಆತ್ಮೀಯವಾಗಿರುವಂಥ ಒಂದು ಧನ್ಯವಾದವನ್ನು ಹೇಳ್ತಾ ಇದ್ದೇವೆ. ನಾವು ರಾಜ್ಯದ ಪ್ರತಿಯೊಂದು ಕ್ಷೇತ್ರಕ್ಕೂ ಕೂಡ ಕಮೆಂಟೇಟರ್ ಆಗಿ ನಾವು ಹೋಗ್ತೇವೆ, ಅಲ್ಲೂ ಕೂಡ ಪಂದ್ಯಾಕೂಟಗಳನ್ನು ನೋಡ್ತೇವೆ. ಆದರೆ ಇಂಥ ಒಂದು ಒಳ್ಳೆಯ ರೀತಿಯ ಪಂದ್ಯಾಕೂಟ ಈ ಋತುವಿನಲ್ಲಿ ಮೊದಲ ಬಾರಿ ಆಯೋಜನೆ ಆಗಿದೆ. ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಉತ್ತಮ ರೀತಿಯ ಪಂದ್ಯಾಕೂಟವನ್ನು ಎ ಸಿ ಸಿ ಕೋಲಾರ ನಡೆಸಲಿ ಅನ್ನುವಂಥ ಒಂದು ಅಭಿಪ್ರಾಯ ಕೂಡ ಇದೆ. ಅವ್ರು ನಡೆಸೇ ನಡೆಸ್ತಾರೆ, ಅವರಿಗೆ ಒಳ್ಳೆಯದಾಗಲಿ ಅಷ್ಟೇ.
ನಮಸ್ತೆ, ನನ್ನ ಹೆಸರು ಯಲ್ಲೇಶ್. ಮೊಟ್ಟ ಮೊದಲನೇದಾಗಿ ಆ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ತಾಲೂಕಲ್ಲಿ ಸ್ಟೇಟ್ ಲೆವೆಲ್ ಟೂರ್ನಮೆಂಟು ಈ ಕೋರಗಂಡಹಳ್ಳಿ ಸ್ಟೇಡಿಯಮಲ್ಲಿ ನಡೆಸಿದ್ದೀವಿ. ಇದು ಅದ್ಭುತವಾಗಿ ಒಂದು ಪ್ರದರ್ಶನ ಕಾಣ್ತು ಈ ಕ್ರಿಕೆಟ್ ಟೀಮ್ಗಳಿಂದ. ಇದಕ್ಕೆ ಪೂರ್ತಿ ಪ್ರಮಾಣ ಸಹಕಾರ ಕೊಟ್ಟವರು ಡಿ ಸಿ ಪಿ ದೇವರಾಜ್ ಸಾರು, ಮತ್ತು ನಮ್ಮ ಎಕ್ಸ್ ಎಂ ಪಿ ಮುನ್ಶಾಮಣ್ಣವರು, ಮತ್ತು ನಮ್ಮ ಓಂಶಕ್ತಿ ಚಲಪತಣ್ಣವರು ಅವ್ರ ಸಾರಥ್ಯದಲ್ಲಿ, ಮತ್ತು ಶಬರೀಶ್ ಅವರು ಅವ್ರ ಸಾರಥ್ಯದಲ್ಲಿ ತುಂಬ ವಿಜೃಂಭಣೆಯಿಂದ ಈ ಕ್ರಿಕೆಟ್ ಟೂರ್ನಮೆಂಟ್ ತುಂಬ ಯಶಸ್ವಿ ಆಯಿತು. ಭಾಳ ಖುಷಿ ಆಯಿತು. ಈ ಊರಿನ ಎಲ್ಲ ಸುತ್ತಮುತ್ತ ಗ್ರಾಮಸ್ಥರ ಸಹಕಾರದಲ್ಲಿ ತುಂಬ ಅದ್ಭುತವಾಗಿ ಯಾವುದೇ ಒಂದು ತಕರಾರಿಲ್ಲದೆ ಗಲಾಟೆ ತುಂಬ ಚೆನ್ನಾಗಿ ನಡೀತಿದೆ. ಸಂತೋಷ ಆಗುತ್ತೆ. ಫಸ್ಟ್ ಪ್ರೈಸ್ ಬಂದ್ಬಿಟ್ಟು ನಮ್ಮ ಡಿ ಸಿ ಪಿ ಸಾಹೇಬರು ಎರಡು ಲಕ್ಷವನ್ನು ಘೋಷಣೆ ಮಾಡಿದ್ರು. ಎರಡನೇ ಪ್ರೈಸ್ ಬಂದ್ಬಿಟ್ಟು ಒಂದು ಲಕ್ಷ ನಮ್ಮ ಎಕ್ಸ್ ಎಂ ಪಿ ಮುನ್ಶಾಮಣ್ಣವರು ಘೋಷಣೆ ಮಾಡಿದ್ರು. ಮೂರನೇ ಪ್ರೈಸ್ ಬಂದ್ಬಿಟ್ಟು ನಮ್ಮ ಶಬರೀಶ್ ಅವರು ವಿತರಣೆ ಮಾಡಿದ್ದಾರೆ. ಚೆನ್ನಾಗಾಯಿತು. ನಾಲ್ಕನೇ ಪ್ರೈಸ್ ಬಂದ್ಬಿಟ್ಟು ಯಾರ್ದು ಚ ಚಲಪತಿ ಅಣ್ಣವರು, ಓಂ ಶಕ್ತಿ ಚಲಪತಿ ಅಣ್ಣವರು ವಿತರಣೆ ಮಾಡಿದ್ದಾರೆ. ಅಲ್ಲಲ್ಲ, ಈ ಪೈನ ಈ ಪಂದ್ಯಾವಳಿಯಿಂದ ಎಲ್ಲ ದೇಶದಾದ್ಯಂತ ನಮ್ಮ ಕರ್ನಾಟಕಕ್ಕೆ ಮಾದರಿ ಆಯ್ತಿದು ಈ ಟೂರ್ನಮೆಂಟು. ಇದರಿಂದ ಇನ್ನೂ ಯುವಕರಲ್ಲಿ ಪ್ರೋತ್ಸಾಹ ಆಗುತ್ತೆ, ಇನ್ನೂ ಉತ್ಸಾಹನೂ ಹೆಚ್ಚಾಗುತ್ತೆ, ತುಂಬ ಖುಷಿ ಆಗುತ್ತೆ.